Public times ಸ್ವಾಗತ.
ಸೆಲೆಕ್ಟೆಡ್ ಸೆಲೆಕ್ಟೆಡ್ ಅಂದ್ರೆ ಇವರೆಲ್ಲ ಬಿಜೆಪಿ ಅವರಂತ ಅರ್ಥ. ನೋಡಿ ಈಗ
ಎಡಿಟ್ ಮಾಡ್ಯಾರ್ರಿ ಅವ್ನ.
ಅದೇ ಡಿಲೀಟ್ ಯಾ ಯಾಕೆ ಮಾಡಿದ್ರು ಇವರು?
ಬಿಜೆಪಿ ಮಂದಿನೇ ರೀ ಅವರು.
ಈಗ
ಅದು ಒಂದ್ ಟೀಮ್ ಐತ್ರಿ ಪೂರಾ.
ಸ್ವಲ್ಪ ನಾ ಮಾತಾಡ್ತೀನಿ. ಡಿಲೀಟ್ ಡಿಲೀಟ್ ಯಾಕೆ ಮಾಡಿದ್ರು? ಡಿಲೀಟ್ ಅಂದ್ರೆ ಡಿಲೀಟೆಡ್, ಓಕೆ. ಇವು ಇದ್ದವ್ರನ್ನ ಡಿಲೀಟ್ ಮಾಡಿದಾರಲ್ಲ,
ಸತ್ತರು ಹಂಗದ ಏನ.
ಸತ್ತರು ಹಂಗೆ ಇರ್ತಾವ. ಇದ್ರಾಗೂ ಸತ್ತರು ಸಾಕಷ್ಟು ಅದಾವ. ಯಾರು ಡೆತ್ ಆಗಿದೆ ಅವರು ಎಲ್ಲರೂ ವೋಟರ್ ಲಿಸ್ಟ್ನಾಗ ಅದಾವ ಏನ್ರಿ. ಆಮೇಲೆ ಈಗ ಇದ್ದವರು ಇಲ್ಲಿ ಸೆಲೆಕ್ಟೆಡ್ ನೋಡಿ ನೋಡಿ ಪ್ರೇ ಪೇಜ್ ಒಂದು ಎರಡು ಮೂರು ಹಿಂಗೆ ಹಿಂಗೆ ಸೆಲೆಕ್ಟ್ ಮಾಡಿ ಸೆಲೆಕ್ಟ್ ಮಾಡಿ ಯಾರು ಇವೆಲ್ಲ ಯಾರಿಗೆ ಬರ್ತಾರಂತ ಹೇಳಿ
ಇಪ್ಪತ್ತೈದು ಕೇವಲ ಒಂದ ಬೂತ್ನಾಗ ಇಪ್ಪತ್ತೈದು ಇದೆ ಸರ್.
ಕೇವಲ ಒಂದೇ ಬೂತಿಗೆ ಇಪ್ಪತ್ತಾಗ್ಯಾವ, ಇನ್ನು ಯಾವ ಬೂತಿನ ಎಷ್ಟೈತೆ ಗೊತ್ತಿಲ್ಲ ನಮ್ಗೆ.
ಇನ್ ನಾಲ್ಕು ಗಂಟೆಗೆ ಬಂದವು.
ಈ ಸ್ವಲ್ಪ ತಡ್ರಿ, ಇವ್ರನ್ನ ಚಾಲೆಂಜಿಂಗ್ ಓಟ್ ಕೊಡ್ಬೇಕು ನಮ್ಗೆ ಅಟ್ಲೀಸ್ಟ್. ಸ್ವಲ್ಪ ನಮ್ಮ
ಚಾಲೆಂಜ್ ಬ್ಯಾಡ್ರಿ, ಹಾಕಬೇಕು, ಹಾಕಕ್ ಕೊಡಬೇಕ್ರಿ. ಇದು ಬದುಕ್ಯಾರಿಲ್ರಿ ಅವ್ರು. ಮತ್ತೆ ಚಾಲೆಂಜ್ ಅಂದ್ರೆ ಇಕ್ಕಟ್ಟು ಎಣಿಸ್ತಾರೆ ಅವ್ನ. ಹಾಕಕ್ ಅವಕಾಶ ಕೊಡಬೇಕು, ಅವಕಾಶ ಕೊಡಬೇಕು ಬೇಡ.
ಅಲ್ಲಿ ಅಟ್ಲೀಸ್ಟ್ ಅದಾರ ಅಲ್ಲಿ.
ಚಾಲೆಂಜಿಂಗ್ ಅವಕಾಶ ಕೊಡ್ಬೇಕು, ಅವಕಾಶ ಕೊಡ್ಬೇಕದು.
ಸರ್
ಹಾ, ಮತ್ತ ಅದು ಇಕ್ಕಟ್ಟು ಇಕ್ಕಟ್ಟಾಗತ್ತೆ, ಲಾಸ್ಟಿಗೆ ಆಗತ್ತೆ ಎಣಿಕೆ. ಅದು ನಮ್ಮ ಸಂಬಂಧ ಪರ ಇಲ್ಲ ಅದು. ನಮ್ಗೆ ಹಾಕಕ್ಕೆ ಅವಕಾಶ ಕೊಡ್ಬೇಕು ನೋಡಿ ಸರ್.
ಇಲ್ಲಿ ರಾಮದುರ್ಗ ಸರ್ ಮನ್ಯಾಗ ಸರ್,
ಅದಾರಲ್ಲ ಅವ್ರು, ಬದುಕ್ಯಾರಲ್ಲ ಅವರು.
ಅಪ್ಪಿ ಸ್ವಲ್ಪ ಹಿಂದಕ್ ಬರ್ರಿ,
ಇಲ್ಲಿ ನೋಡ್ರಿ ರಾಮದುರ್ಗ ಸರ್ ಅದಾರಲ್ಲ ಸರ್,
ಹಾ
ಹಿಂದಕ್ ಬರ್ರಿ ಒಂದ್ ಸ್ವಲ್ಪ.
ರಾಮದುರ್ಗ ಸರ್ ಮನ್ಯಾಗ
ಹಾ
ನಿಮ್ದು ಇನ್ನೂ ಮುಂದೈತ್ ಬರ್ರಿ,
ಮೂರು ಓಟ್ ಡಿಲೀಟ್ ಆಗ್ಯಾವ ಸರ್. ಅವ್ರ ತಂಗಿದೈತಿ ಮೂರು, ಇವ್ರು ಅಗದಿ ವಯಸ್ಸು ಹುಡ್ರದಾರ, ಅವ್ರ ಅಕ್ಕ ತಂಗಿಯರ್ ಸರ್.
ಇನ್ನೂ ಬಾಳ ದಿವಸ ಐತಿ. ಸ್ವಲ್ಪ ಸರಿ,
ಎಲ್ಲವೂ ಡಿಲೀಟ್ ಮಾಡ್ಬಿಟ್ರೆ ಸರ್.
ರಾಮದುರ್ಗ ಅವ್ರು ಅದಾರ,
ಹ್ಞೂ ಅದಾರ. ಇವ್ರು ನೋಡಿ, ಅವ್ರ ಹೆಣ್ಮಕ್ಳದಿಲ್ಲ, ಅವ್ರ ಮಗಳದಿಲ್ಲ, ಅವ್ರ ಸೊಸೆದಿಲ್ಲ.
ಅವ್ರ ಹೆಂಡ್ತಿದಿಲ್ಲ, ಅವ್ರ ಮಗಳದಿಲ್ಲ.
ಮತ್ತೆ ಸರ್ ಇವನು ಚೆಕ್ ಮಾಡಿದ್ವಿ, ತಹಸೀಲ್ದಾರ್ ಆಫೀಸಾಗ ನಾವು ಚೆಕ್ ಮಾಡಿದ್ವಿ, ಡಿಲೀಟ್ ಆಗಿದ್ದು ಎಲ್ಲಾರು ಹೋಗ್ಯಾವನ ಅಂತ ನೋಡಿದ್ವಿ, ಇಲ್ಲ ಎಲ್ಲಿ ಹೋಗಿಲ್ಲ, ಅವು ಡಿಲೀಟ್ ಆಗ್ಯಾವ ಸರ್. ಮತ್ ನಾವೇನಾರ ಹಂಗ್ಯಾರ ಕನ್ಫ್ಯೂಸ್ ಆಗೈತೆ ಅಂತ ಅದು ಪರೀಕ್ಷೆ ಮಾಡಿದ್ವಿ, ಹೋಗಲ್ಲ ಅದಾರೆ.
ಒಂದ್ ನಿಮಿಷ, ಎಲ್ಲಿ ಯಾಕೆ ಹೋಗ್ತಾವು?
ಮುದ್ದ ಮಾಡಿದಿರ್ತಾವ
ಏನಿದೆ ಇದು? ಇಲ್ಲ, ನಾನು ನಿಮ್ಮನ್ನ ಕೇಳೋದು ಪ್ರಶ್ನೆ, ಯಾಕೆ ಡಿಲೀಟ್ ಆದವು, ಯಾರು ಮಾಡಿದ್ರು?
ಈಗ ಅದರಲ್ಲಿ ಕರೀದ ಚುನಾವಣೆ ಅಧಿಕಾರಿ ಮಂದಿ
ಇಲ್ಲ, ನಾವೇ ತಹಸೀಲ್ದಾರ್.
ಸರ್. ಅವ್ರು ಸಸ್ಪೆಂಡ್ ಮಾಡ್ಬೇಕು ಸರ್ ಅವ್ನು. ಬರೀ ಇವ ನಡ್ಯಾಕತ್ತಾವ. ಹೋದ್ ಸರಿ ನಾನು ನನ್ನ ನನ್ನ ತೆಗೆದ್ಬಿಟ್ಟಿದ್ರಿ, ನಂದು ಓಟ ತೆಗೆದಿರಿ ಹೋದ್ ಸರಿ ಅವ್ರು.
ಅಲ್ಲಲ್ಲ, ಈಗ ಇಲ್ದಿದ್ರ ಒಂದ ನಿಮಿಷ ಒಂದ ನಿಮಿಷ ನಾ ಕೇಳಕ್ಕೆ. ಈಗ ಇವ್ರ ಮೇಲೆ ತಕ್ಷಣ ಕ್ರಮ ಆಗದೆ ಇದ್ರೆ ಮುಂದೆ ನಾವೆಲ್ಲಿ ಹೋಗ್ಬೇಕು ಗೊತ್ತದು. ನಾವು ಎಲೆಕ್ಷನ್ ಕಮಿಷನ್ ಕಂಪ್ಲೇಂಟ್ ಮಾಡ್ತೀವಿ. ನಾವು ನಿಮ್ಮೆಲ್ಲರಿಗೂ ಕಂಪ್ಲೇಂಟ್ ಮಾಡಿದ್ರು ಸಹಿತ ನೀವೇನೇ ಆಕ್ಷನ್ ತಗೊಂಡಿಲ್ಲ ಅಂತ ಎಲೆಕ್ಷನ್ ಕಮಿಷನ್ಗೆ ಕಂಪ್ಲೇಂಟ್ ಮಾಡ್ಬೇಕಾಗತ್ತೆ. ಮತ್ತು ನೀವೇನು ತಕ್ಷಣ ಕ್ರಮ ತಗೋಬೇಕು, ಯಾಕೆ ಡಿಲೀಟ್ ಆದು, ಯಾರು ಮಾಡಿದವರು, ಟೈಮ್ ಇಲ್ಲ.
ಟೈಮ್ ಇಲ್ಲ.
ಆಮೇಲೆ ಇವ್ರಿಗೆ ವೋಟಿಂಗಿಗೆ ಅವಕಾಶ ಕೊಡ್ಬೇಕು.
ನಾನು ಕ್ರಮ ತಗೋತೀನಿ.
ಇದ್ದವ್ರು ಒಂದೇ ಕಡೆ ಅದಾರ, ಅದೇ ಬೂತ್ನಲ್ಲಿ ಇದ್ದಾರೆ, ಏನ್ ಬೇರೆ ಕಡೆ ಹೋಗ್ಯಾರ? ಇಲ್ಲ, ಅಲ್ಲೇ ಇದ್ದಾರೆ ಒಂದೇ ಮನೆಯಲ್ಲಿ. ಏ ಯಾರು ಮಾತಾಡ್ಬೇಡ್ರಪ್ಪ, ತಂದೆದಿದೆ, ಹೆಂಡ್ತಿದಿಲ್ಲ, ಮಕ್ಕಳದಿಲ್ಲ, ಸೊಸೆದಿಲ್ಲ ಅಂದ್ರೆ ಹೆಂಗ? ಇದು ಮನವಿಯಲ್ಲಿ ಕೊಡು,
ಸ್ವಲ್ಪ ವೈಡ್ ಆಯ್ತು.
ಒಂದು ಇದನ್ನ ತಗೋ, ರಿಸೀವ್ಡ್ ತಗೋ, ರಿಸೀವ್ಡ್ ತಗೊಂಡು ಇನ್ನೊಂದು ಸರ್ಟಿ ಮಾಡಿ ರೆಡಿ ಮಾಡಿ.
ಸರ್, ಓಟ್ ಹಾಕಕ್ಕೆ ಅವಕಾಶ ಮಾಡಿ ಕೊಡ್ಲೇಬೇಕು.
ಹಿಂದಿನ ವೋಟರ್ ಲಿಸ್ಟು, ಈ ವೋಟರ್ ಲಿಸ್ಟು ಎರಡನ್ನೂ ಕಂಪ್ಯಾರಿಸನ್.
ಡಿಲೀಟೆಡ್ ಇದ್ದವ್ರು
ಮಹತ್ವ ಇರ್ತದಲ್ಲ ವೋಟಿಂಗ್.
ಅದಕ್ಕೆ ಏನ್ ಕ್ರಮ ತಗೊಂತೀರಿ ಸರ್ ಹೇಳ್ರಿ ನೀವು.
ಆ
ಅವ್ರ ಏನು ಕ್ರಮ ಏನ ತಗೊಂತಾರೆ?
ಇಲ್ಲಿ ತಡ್ರಿ, ನಾ ಮಾತಾಡ್ತೀನಿ ತಡ್ರಿಪ್ಪ, ಕೇಳೋದು ಈಗ ನಿಮ್ಮ ಮುಂದಿನ ಕ್ರಮ ಏನು?
ಹಿಂಗ್ ಸರಿ ಸ್ವಲ್ಪ ಶಾಂತಿ ರೀ.
ಈಗ ಮನವಿ ಪತ್ರ ನಾನು ಅಧಿಕೃತವಾಗಿ ಆ, ಸ್ವೀಕರಿಸಿದ್ದೇನೆ. ಆ, ಈಗಾಗಲೇ ನಿನ್ನೆ ನಮ್ಮ ಆ, ಅಣ್ಣವರು ಬಂದು ನಮಗೆ ಭೇಟಿಯಾಗಿ ವೋಟರ್ ಲಿಸ್ಟಲ್ಲಿ ಹಿಂಗೆ ಹಿಂಗೆ ದೋಷಗಳು ಆಗಿದಾವ ಅಂತ ಹೇಳಿ ನಮಗೆ ತೋರಿಸಿದರು.
ದೋಷಗಳಾಗಿಲ್ಲ, ದೋಷಗಳನ್ನ ಮಾಡಿದ್ದಾರೆ.
ಅದನ್ನು ನಾವು ನಿನ್ನೆನೇ ಸ್ಟಾರ್ಟ್ ಮಾಡಿದ್ದೀವಿ ಅದು ಪರಿಶೀಲನೆ ಮಾಡೋಕ್ಕೆ. ಆ, ಈಗಾಗಲೇ ಒಂದು ಐವತ್ತು ಪರ್ಸೆಂಟೇಜ್ ಆಗಿದೆ. ಇವತ್ತೆಲ್ಲ ಕ್ಲಿಯರ್ ಮಾಡಿ ನಾನು ಆ, ಸಹಾಯಕ ಚುನಾವಣಾಧಿಕಾರಿಗಳು ಇವರ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಅಂದ್ರೆ ಜಿಲ್ಲಾ ಚುನಾವಣಾಧಿಕಾರಿಗಳಿಗೆ ಶೀಘ್ರ ಏನದ ಅವ್ರ ಮೇಲೆ ಶಿಸ್ತು ಕ್ರಮಕ್ಕಾಗಿ, ಯಾರು ಸಂಬಂಧಪಟ್ಟವ್ರು ಏನು ಮಾಡಿದಾರಲ್ಲ ಅವ್ರ ಮೇಲೆ ಶಿಸ್ತು ಕ್ರಮಕ್ಕಾಗಿ ನಾವು ವರದಿ ಸಲ್ಲಿಸ್ತೀವಿ.
ಮತ್ತೆ ಅವ್ರಿಗೆ ವೋಟಿಂಗ್ ಕೊಡಿಸ್ಬೇಕು ನಮ್ಗೆ.
ಅದನ್ನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಅದನ್ನು ಕಳಿಸ್ತೀನಿ ಸರ್.
ಅಲ್ಲ, ನೀವು
ಕಳಿಸಿ ನಮಗೊಂದು.
ಹೌದು, ಹಾಂ, ಕೊಡಿ.
ಕೊಡ್ತೀರಲ್ಲ, ಅವಕಾಶ ಕೊಡ್ತೀರಲ್ಲ ಓಟ್ ಹಾಕಿ?
ನಾವು ಕಳಿಸ್ ಇಲ್ಲ ಇಲ್ಲ ಇಲ್ಲ, ನಾನು ಡಿ ಸಿ ಅವ್ರಿಗೆ ತಿಳಿಸ್ಬೇಕಾಗ್ತದೆ.
ಓಟ್ ಹಾಕಿ ಅವಕಾಶ ಕೊಡ್ಬೇಕು ಸರ್.
ಅಲ್ಲ, ಮತ್ತೆ ಇದ್ದವ್ರು ಸತ್ತಾರನ್ರಿ, ಮತ್ತೆ ಈಗ ಡಿಲೀಟ್ ಮಾಡೋದು ಮತ್ತೆ ನಾವು ನಾವು ನಾ- ನೋಡ್ರಿ, ನಾಳೆ ಆ ಬೂತ್ನ ನಾವು ಯಾರಿಗೆ ಓಟಿಂಗ್ ಮಾಡಿಸ್ಕೊಡಂಗಿಲ್ಲ ಸರ್.
ಇಲ್ಲ ಇಲ್ಲ, ನಾನು ಅವ್ರ ಚುನಾವಣಾ ಅಲ್ಲ, ಚುನಾವಣಾಧಿಕಾರಿಗಳು ಅವ್ರು ಆಗಿರುವುದಿಲ್ಲ.
ನಾವು ಈಗ ಹೇಳ್ತೀವಿ ನೋಡಿ ಸರ್, ನಾವು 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 ಸ್ಪಷ್ಟವಾಗಿ ಹೇಳ್ತೀವಿ, ಆ ಬೂತಿಗೆ ನಾವು ಇಪ್ಪತ್ತು ಓಟ್ ಒಂದ್ ನಮ್ಮ ಹೋದ್ರೆ ಯಾ- ಯಾ- ಏನ್ ಮಾಡೋದು ಸರ್?
ಇಲ್ಲ, ಆ ಬೂತ್ ಬಂದ್ಮೇಲೆ
ಇಲ್ಲ ಇಲ್ಲ, ಇದು ನೀವೇನು ನೀವೇನು ಹೇಳಿದ್ರಲ್ಲ, ನೀವೇನು ಹೇಳಿದ್ರಲ್ಲ ಅದನ್ನೇ ವಿಷಯ ಪ್ರಸ್ತಾಪ ಮಾಡಿ ನಾನು
ಒಂದ್ ಒಂದು ಬೂತ್ ಒಳಗೆ ಇಪ್ಪತ್ತು ಓಟ್ ಹೋದ್ರೆ ಹೆಂಗ ನಾವು ಮಾಡಿ ಸರ್. ಇಲ್ಲಪ್ಪ ಅಂದ್ರೆ ಅಲ್ಲಿ ನಾವು ಯಾರಿಗೆ ಓಟಿಂಗ್ ಮಾಡಿ ಕೊಡಂಗಿಲ್ಲ.
ಸರ್, ನೀವ್ ಏನ್ ಮಾಡ್ತೀರೋ ಗೊತ್ತಿಲ್ಲ, ನಮ್ಗೆ ಆ ಓಟ್ ಹಾಕ್ಸಕ್ ಅವಕಾಶ ಮಾಡಿಸ್ಕೊಡ್ರಿ.
ಫಸ್ಟ್ ಇವ್ರಿಗೆ ಓಟಿಂಗ್ ಮಾಡಿದ್ಮೇಲೆ ಮುಂದೆ ಓಟಿಂಗ್ ಮಾಡಕ್ ಕೊಡ್ತೀವಿ ನಾವು.
ಆಯ್ತು, ನಾವು ಡಿ ಸಿ ಅವರ ಗಮನಕ್ಕೆ, ಸಾಹೇಬ್ರ ಗಮನಕ್ಕೆ.
ವೋಟಿಂಗ್ ಅವಕಾಶ ಬೇಕು ಸರ್, ಇಲ್ಲಾಂದ್ರೆ ಭೂತ ಕೊಟ್ಟಾಗ ನೋಡ್ರಿ.
ಆಯ್ತು, ತೊಗೊಂಬರ್ರಿ ಸರ್.
ತಗೊಂಬರ್ರಿ ತಕ್ಷಣ.
ಧನ್ಯವಾದಗಳು.